ಒಳ್ಳೆ ವ್ಯೂ ಪಾಯಿಂಟಿಗೆ ಬಂದಿದ್ದೀವಿ. ನನ್ನ ಫೋನು ಇತ್ತು ಇಲ್ಲೋ ಇಲ್ಲಿ ಒಂದು ಆನೆ ಗೈಸ್, ಹೇಳಿ ನನ್ನ ಟೈಗರ್ ಅಂತ ಹೋಗ್ತಾ ಇದೀವಿ ಅಂತ ಅಂದ್ರೆ ಗೈಸ್ ವೈನಾಡ್ ಆಗ್ತೈತೆ. ಎಲ್ಲಿ ರಾಬ್ರಿ ಮಾಡೋರು ಇರ್ತಾರೋ. ನಮ್ಗೆ ಪ್ಲಾನೇ ಇರ್ಲಿಲ್ಲ ಗೈಸ್ ಆಕ್ಚುಲಿ ಹೇಳ್ಬೇಕು ಅಂದ್ರೆ. ಅವ್ರಿಬ್ರು ಕೈ ಕೊಟ್ರು, ಅದಾದ್ಮೇಲೆ ಏನಾಯ್ತು, ಪ್ಲಾನ್ ಕ್ಯಾನ್ಸಲ್ ಮಾಡೋಣ ಅನ್ನೋ
ನೀನ್ ಹೇಳ್ದಲ್ಲ ಮನೆ ಹೋಗಾಗ್ಲೇ ಮೈಸೂರ್ಗ್ ಹೋದ್ಮೇಲೆ ಹೇಳ್ತೀಯಲ್ಲ, ಹೇಳ್ದ ಎಲ್ಲ.
ನಾನು
ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ. What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಪೆಟ್ರೋಲ್ ಹಾಕ್ಸ್ತವ್ರೆ ಫೇಮಸ್ ಅಂತ.
ಅಣ್ಣ 2000 ರೂಪಾಯಿಗೆ 1 ರೂಪಾಯಿ ಕಮ್ಮಿ. ಪೆಟ್ರೋಲ್ ಹಾಕ್ಸ್ಕೊಂತ ಇದೀವಿ. ಪೆಟ್ರೋಲ್ ಹಾಕ್ಸ್ಕೊಂಡು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳಲ್ಲ, ಬಟ್ ಆ ಪ್ಲೇಸ್ ನೋಡ್ಬಿಟ್ಟು ನೀವೇ. Welcome ಬ್ಯಾಕ್ ನಮ್ಮ ಹೊಸ ವಿಡಿಯೋಗೆ.
ನೀವೇ ಕಂಡಿಡಿ.
ಎಲ್ಲ ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀವಿ. ಹಳೆ ವಿಡಿಯೋದಲ್ಲಿ ಒಂದು ಟ್ರಿಪ್ ಹೋಗ್ಬೇಕು ಅಂತ ಪ್ಲಾನ್ ಆಗಿತ್ತು, ಕ್ಯಾನ್ಸಲ್ ಆಗ್ತಾ ಇದೆ ಅಂತ ನಾನು ಬೇಜಾರಾಗ್ಬಿಟ್ಟು ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ. ಬಟ್ ಇಬ್ರು ಕೈ ಕೊಟ್ರು, ಆದ್ರೆ ನಾವು ಟ್ರಿಪ್ ಕ್ಯಾನ್ಸಲ್ ಮಾಡಿಲ್ಲ, ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಹೋಗೇ ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ ಆಲ್ರೆಡಿ. ಬಟ್ ನಾನು ಚಿಕ್ಕಮಂಗ್ಳೂರ್ಗೆ ಹೋಗ್ತೀವಿ ಅಂತ ಹೇಳಿದ್ವಿ, ಬಟ್ ಚಿಕ್ಕಮಂಗ್ಳೂರ್ಗಿಂತ ಸ್ಪೆಷಲ್ ಆಗಿ ಹೋಗ್ತಾ ಇದೀವಿ.
Plan change.
ಅದು ನಮ್ ಕರ್ನಾಟಕ ಸ್ಟೇಟ್ ಅಲ್ಲ ಗೈಸ್, ಎಲ್ಲಿ ಅಂತ ಕಂಡಿಡೀರಿ. ಬಟ್ ಒಳ್ಳೆ ಪ್ಲೇಸ್ ಅದು, ಅದು ಕರ್ನಾಟಕ. ಇನ್ನೊಂದ್ ಏನಂದ್ರೆ ಇವ್ರು ಯಾರು ಅಂತ ನಿಮ್ಗೆ ಹೇಳಿಲ್ಲ. ಇವ್ರ ಹೆಸರು ಧ್ಯಾನ್ ಅಂತ ಅನ್ಬಿಟ್ಟು, ಇವ್ರ ಹೆಸರು ಚಕ್ರಧರ್ ಅಂತ ಅನ್ಬಿಟ್ಟು. ಇವ್ರಿಬ್ರು ನನ್ಗೆ
ಚಿಕ್ಕ ವಯಸ್ಸಿಂದ ಫ್ರೆಂಡ್ಸು.
ಚಿಕ್ಕ ವಯಸ್ಸಿಂದ ಫ್ರೆಂಡ್ಸು.
ಅವ್ನು ನೀನ್ ಚಿಕ್ಕ ಹುಡುಗ ಇದ್ದಾಗಿಂದ.
ನೀನ್ ಚಿಕ್ಕ ಹುಡುಗ ಇಂದ ಇದ್ದಾಗ.
ನಾನ್ ಚಿಕ್ಕ ಹುಡುಗ, ಇವ್ರು ದೊಡ್ಡವ್ರಿದ್ರು. ಬಟ್ ನನಗೂ ಇವ್ರಿಗೂ ಏಜ್ ಡಿಫ್ರೆನ್ಸ್ ತುಂಬಾನೇ ಇದೆ. ಬಟ್ ಅವ್ರು ಯಾವತ್ತೂ ನನ್ಗೆ ಆ ಥರ ಮಾತಾಡ್ಸೇ ಇಲ್ಲ. ಏನು
ಟೋಲ್.
ಫ್ರೀ ಟೈಮಲ್ಲಿ ಸಡನ್ ಸಡನ್ ಪ್ಲಾನ್, ನಮ್ಗೆ ಪ್ಲಾನೇ ಇರ್ಲಿಲ್ಲ ಗೈಸ್ ಆಕ್ಚುಲಿ ಹೇಳ್ಬೇಕು ಅಂದ್ರೆ. ಬೆಳಗ್ಗೆ ನಾನು ಲಾಗ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನನಗೆ ಕಾಲ್ ಬಂದಿದ್ದು ಇವ್ರ ಕಡೆಯಿಂದ, ಚಕ್ರಧರ ಅಣ್ಣನ ಕಡೆಯಿಂದ. ಈ ತರ ಎಲ್ಲ ಹೋಗೋಣ ಅಂತ ಅನ್ಬಿಟ್ಟು 5 ಜನ ರೆಡಿ ಆದ್ವಿ. ಬಟ್ ಇವ್ರು ಲಾಸ್ಟ್ ಮೂಮೆಂಟ್ ಅಲ್ಲಿ ಪ್ಲಾನ್ ಆಗಿದ್ದು, ಇವ್ರ ಪ್ಲಾನ್ ಅಲ್ಲೇ ಇರ್ಲಿಲ್ಲ ಇವರು. ಅವ್ರಿಬ್ರು ಕೈ ಕೊಟ್ರು, ಅದಾದ್ಮೇಲೆ ಏನಾಯ್ತು, ಪ್ಲಾನ್ ಕ್ಯಾನ್ಸಲ್ ಮಾಡೋಣ ಅನ್ನೋ ಮೈಂಡ್ ಸೆಟ್ ಬಂತು. ಬಟ್ ಪ್ಲಾನ್ ಕ್ಯಾನ್ಸಲ್ ಮಾಡಿಲ್ಲ, ಹೋಗ್ಬೇಕು ಅಂತ ಅನ್ಕೊಂಡಿದೀವಿ, ಹೋಗ್ಲೇಬೇಕು. ಯೂಟ್ಯೂಬ್ ಅಲ್ಲಿ ವಿಡಿಯೋ ಅಪ್ಲೋಡ್ ಆಗ್ಬಿಟ್ಟಿದೆ, ಹೋಗಿಲ್ಲ ಅಂತ ಅಂದ್ರೆ ಇವ್ನು ಸ್ಟಾರ್ಟಿಂಗ್ ಅಲ್ಲೇ ಬೋಗಸ್ ಬಿಡ್ತಾನೆ ನನ್ ಮಗ ಅಂತ ನೀವ್ ಅನ್ಕೊಂಡ್ಬಿಡ್ತೀರಾ. ಹಂಗಾಗಿ ಪರವಾಗಿಲ್ಲ ಅಣ್ಣ, ಅದ್ ಏನಾಗುತ್ತೋ ಆಗ್ಲಿ ಹೋಗೋಣ ಅಂತ ಅನ್ಬಿಟ್ಟು ಓಡ್ತಾ ಇದೀವಿ. ಇವ್ರು ಲಾಸ್ಟ್ ಮೂಮೆಂಟ್ ಅಲ್ಲಿ ಬಂದ್ರು. ಇವರು ಏನೋ ಒಂದು ಸರ್ಪ್ರೈಸ್ ಸರ್ಪ್ರೈಸ್, ಇವರು ಸರ್ಪ್ರೈಸು, ಹೋಗ್ತಿರೋ ಪ್ಲೇಸು ಸರ್ಪ್ರೈಸ್.
ನಾವ್ ಹಂಗೆ ಸರ್ಪ್ರೈಸ್ ಸರ್ಪ್ರೈಸ್.
ಬಟ್ ನನ್ಗೆ ಅಷ್ಟೊಂದು ಫಾಲೋವರ್ಸ್ ಇಲ್ಲ, ಸಬ್ಸ್ಕ್ರೈಬರ್ಸ್ ಇಲ್ಲ.
ಹೌದು
ನನ್ನ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಫ್ಯಾಮಿಲೀಸೇ ನೋಡೋದು. ಅಕಸ್ಮಾತ್ ನಮ್ಮ ಫ್ಯಾಮಿಲಿ ಬಿಟ್ಟು ಬೇರೆ ಯಾರಿಗಾದ್ರೂ ವಿಡಿಯೋಸ್ ರೀಚ್ ಆದ್ರೆ ದಯವಿಟ್ಟು ನೀವು ನಿಮ್ಮ ಫ್ಯಾಮಿಲಿಗೆ ರೀಚ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ರೀಚ್ ಮಾಡಿ. ಬಟ್ ಕಂಟೆಂಟ್ ಆಗಲಿ, ವಿಡಿಯೋ ಕ್ವಾಲಿಟಿ ಆಗಲಿ, ವಿಡಿಯೋ ಎಡಿಟಿಂಗ್ ಆಗಲಿ, ಹೋಗ್ತಾ ಹೋಗ್ತಾ ಅಪ್ಡೇಟ್ ಮಾಡ್ಕೊತೀನಿ, ಚೆನ್ನಾಗಿ ಮಾಡ್ತೀನಿ. ಏನು ಅಂತಂದ್ರೆ ನಾನೊಬ್ಬ ಮಿಡಲ್ ಕ್ಲಾಸ್ ಹುಡುಗ, ನಿಮ್ಮನೆ ಹುಡುಗನ ಥರ ಬೆಳೆಸ್ಕೊಳ್ಳಿ, ಪ್ರೋತ್ಸಾಹ ನೀಡಿ, ಅಷ್ಟೇ ನಾನು ಹೇಳೋದು. ಬಟ್ ಲೈಫ್ ಇದ್ದಾಗ, ಚಿಕ್ಕ ವಯಸ್ಸಿದ್ದಾಗ ಕಮಿಟ್ಮೆಂಟ್ ಇರುತ್ತೆ, ಕಮಿಟ್ಮೆಂಟ್ ಬಿಟ್ಬಿಟ್ಟು ಟ್ರಿಪ್ ಹೊಡೀರಿ ಗೈಸ್, ಅಷ್ಟೇ ನಾನು ಹೇಳೋದು. ಓಕೆ ಬನ್ನಿ.
ನೀವು ಒಳ್ಳೇದು ಹೇಳ್ಕೊಡ್ತಿದ್ಯಾ?
ಹ್ಞೂ ಒಳ್ಳೇದೇ ಅಲ್ವಾ ಅದು? ಏನಣ್ಣ, ಟ್ರಿಪ್ ಮಾಡಬೇಕು ಹೌದು.
ಹೌದು, when ever chance ಸಿಕ್ದ ಹೋಗ್ಬಿಡ್ಬೇಕು.
ನಮ್ಗೇನು ಬೆಳಗ್ಗೆ ಆದ್ರೆ ಕೆಲ್ಸ ಮನೆ ಕೆಲ್ಸ ಮನೆ ಕೆಲ್ಸ, ಇಷ್ಟೇನಾ ಲೈಫ್? ಕನ್ನಡದಲ್ಲಿ ಗಾದೆನೇ ಇದೆ ಗಾಯ್ಸ್, ದೇಶ ಸುತ್ತಿ ನೋಡು ಕೋಶ ಓದಿ ನೋಡು.
ಎಕ್ಸಾಕ್ಟ್ಲಿ.
ದೇಶ ಸುತ್ತಬೇಕು.
ಚಿಕ್ಕಮಗ್ಳೂರ್ಗೆ ಹೋಗಿದ್ದಾಗ ಹತ್ತುತ್ತಾ ಬಂದಿದ್ ಫೀಲಿಂಗ್ ಹೆಂಗಿತ್ತು?
ಏಯ್ ಸೂಪರ್. ಅದಂತೂ ಯಾವ ತರ ಅಂದ್ರೆ ಅದು ನಿಮಗೆ ಹೇಳಿದ್ರೆ ಅರ್ಥ ಆಗಲ್ಲ ಗೈಸ್.
ಮೈಂಡ್ ಎಲ್ಲ ಕ್ಲೆನ್ಸ್ ಆಗೋಯ್ತಲ್ಲ.
ಅಂದ್ರೆ ಫೀಲ್ ಮಾಡ್ಬೇಕು ನೀವು. ಅಂದ್ರೆ ಅದು ಹೆಂಗಿದೆ ಅಂದ್ರೆ ಆ ಸುತ್ತಮುತ್ತ ನಾವ್ ಇದ್ದಿದ್ ಜಾಗ, ನಾವ್ ಇದ್ದಿದ್ ವೈಬು, ನಾನ್ ಸುತ್ತಮುತ್ತ ಇದ್ದಿದ್ ಫ್ರೆಂಡ್ಸ್, ಬಟ್ ಫ್ರೆಂಡ್ ಸರ್ಕಲ್ ತುಂಬಾ ಮುಖ್ಯ ಆಗ್ತಾರೆ ನಿಮಗೆ. ಏನಂತ ಲಾಸ್ಟ್ ಟೈಮ್ ಮಾತ್ರ ಚಿಕ್ಕಮಂಗ್ಳೂರ್ ಟ್ರಿಪ್ಪು ಸೂಪರ್ ಆಗಿತ್ತು. ನಾವು ಚಿಕ್ಕಮಂಗ್ಳೂರ್ಗೆ ಹೋಗ್ತೀವಿ ಅಂತ ಅಂದ್ರೆ ನಾವು ಒಂದೇ ದಿವಸ ಹೋಗಿ ಬರೋದು, ಅದು ಮುಳ್ಳಂಗಿರಿಗೆ. ಇವತ್ತು ಅಲ್ಲಿಗೆ ಹೋಗ್ಬೇಕು ಅಂತ ಇದ್ವಿ. ಬಟ್ ಅಯ್ಯೋ ಹೋಗಿರೋ ಜಾಗಕ್ಕೆ ಎಷ್ಟ್ ಸಲ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡು, ಓ ಶೆಟ್ ಮುಂದೆ ಬಂದೆ ಅನ್ಸುತ್ತೆ ಅಣ್ಣ, ಇಲ್ಲೇ left Kengeri, okay next Mysuru road left. ನಿಮಗೆ ಆಲ್ರೆಡಿ ಸಿಂಕ್ ಆಗ್ತಿದೆ ಅನ್ಸುತ್ತೆ ಎಲ್ಲಿ ಹೋಗ್ತಾ ಇದೀವಿ ಅಂತ. ಓಕೆ ಕಮೆಂಟ್ ಹಾಕಿ. ಬನ್ನಿ ಗೈಸ್, ಹೋಗ್ತಾ ಹೋಗ್ತಾ ಸಿಗೋಣ.
ಮಲ್ಗೆ ಎದ್ದಿದ್ದೀನಿ ತಗೋ ರಾತ್ರಿ ಎಲ್ಲ ಆರಾಮ.
ನೀನ್ ಹೇಳ್ದ ಅಲ್ಲ, ಮನೆ ಹೋಗಾಗ್ಲೇ ಮೈಸೂರ್ಗ್ ಹೋದ್ಮೇಲೆ ಹೇಳ್ತೀಯಲ್ಲ, ಹೇಳ್ದ ಎಲ್ಲಾರು ಹೋಗ್ಬೇಕು ಮೊದ್ಲು ಹೇಳ್ಬೇಕು ಅಂತ.
ನಾನು ಹೊರಡುವಾಗ ಹೇಳೋಣ ಅನ್ಕೊಂಡೆ, ಮರ್ತೋಯ್ತು. ಇಲ್ಲಿವರೆಗೂ ರೀಚ್ ಆಗ್ಬಿಟ್ವಿ ಆಗ್ಲಿ.
ನೀನ್ ಇಷ್ಟೊಂದ್ ದೊಡ್ಡವನಾಗಿದ್ಯಾ, ತುಂಬಾ ತಿರ್ಗಾಡ್ತಿದೀಯ ಆಯ್ತಾ? ಏನು ಟ್ರಿಪ್ ಹೋಗಷ್ಟು ಕ್ಲೈಮೇಟ್ ಇದು. ಹುಷಾರಾಗಿ ಹೋಗಿ, ನಿಧಾನಕ್ ಹೋಗ್ರಿ.
ಸರಿ ಆಯ್ತು.
ಎರ್ರ ಬಿರಿ ಗಾಡಿ ಓಡಿಸ್ಬೇಡಿ.
Okay okay.
Guys finally Mysuru reach ಆಗಿ ಒಳ್ಳೆ ಭರ್ಜರಿ ಊಟ ಮಾಡ್ಕೊಂಡು ಹೊರಟಿದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಅಂದ್ರೆ ಗೈಸ್ ವೈನಾಡ್.
ಈಗ ಹೇಳ್ಬಿಟ್ಟ, ರಿವೀಲ್ ಮಾಡ್ಬಿಟ್ಟ ಅಂತ
ವಾವ್.
ವೈನಾಡ್ಗೆ ಹೋಗ್ತಾ ಇದೀವಿ ಗೈಸ್.
ನೀನು.
ಅಂದ್ರೆ ರೋಡ್ ಮಾತ್ರ ಸೂಪರ್ ಆಗಿದೆ. ಬಟ್ ನನಗೆ ಬಂಡೀಪುರ ಫಾರೆಸ್ಟ್ ಅನ್ಸುತ್ತೆ ವೈನಾಡ್ಗೆ ಹೋಗ್ಬೇಕಾದ್ರೆ. ಬಟ್ ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾನು. ನನಗೆ ನನ್ನ ಮೈಸೂರಿಗೆ ಫಸ್ಟ್ ಟೈಮ್ ಬಂದ್ ಸೆಕೆಂಡ್ ಟೈಮ್ ಬಂದಿರೋದು.
ಅದ್ ನಿನ್ ಬ್ಲಾಗಲ್ಲಿ ಹೆಂಗ್
ಬಂಡೀಪುರ ಫಾರೆಸ್ಟ್ ಚೆಕ್ ಪೋಸ್ಟ್ ಒಳಗಡೆ ಹೋಗ್ಬೇಕಾದ್ರೆ ಬೆಳಗ್ಗೆ ಟೈಮ್ ಹೋಗ್ಬೇಕು ಅಂತ ಆಸೆ ಇತ್ತು. ಏನಕ್ಕೆ ಅಂದ್ರೆ ನಾವು ಬರೋಷ್ಟೊತ್ತಿಗೂ ಕತ್ಲೆ ಆಗುತ್ತೆ, ಹೋಗ್ತಿರೋದು ಕತ್ಲಲ್ಲೇನೆ. ಅಲ್ಲಿ ಒಳಗಡೆ ಮಳೆ ಬರೋ ಟೈಮಲ್ಲಿ ಹೋದ್ರೆ ಒಳ್ಳೆ ವೈಬ್ ಇರುತ್ತೆ ಗೈಸ್.
ಹೌದು ಹೌದು, ಫಾರೆಸ್ಟ್ ಅಲ್ಲಿ ಆನಿಮಲ್ಸ್ ನೋಡೋ ಚಾನ್ಸ್ ಇರ್ಬೋದು.
ಹೌದು, ಆನಿಮಲ್ ನೋಡ್ಬೋದು, ಎಷ್ಟೊಂದು ಅಡ್ಡ ಬರುತ್ತೆ ರೋಡಲ್ಲೇನೆ.
ಹೌದು,
ನಮ್ ಜೊತೆನೂ ಇದೊಂದು ಅನಿಮಲ್ ಇದೆ,
ಎಸ್, ಏನ್ ಅನಿಮಲ್ ನೀನು? Alien, ಸಾರಿ ಗೈಸ್, ಏಲಿಯನ್.
tiger.
ನನ್ ಟೈಗರ್ ಅಂತ.
ನೀನ್ ಟೈಗರ್,
ಏಲಿಯನ್ ಗೈಸ್ ಇವರು, ಏಲಿಯನ್, ನನ್ ಟೈಗರ್.
ಟೈಗರ್ ಪ್ರಭಾಕರ್ ನೀನು.
ನಾನ್ ಲಯನ್.
ಓಕೆ ಗೈಸ್, ಬನ್ನಿ ಹೋಗೋಣ, ವೈನಾಡಲ್ಲಿ ಸಿಗೋಣ. ನಿದ್ದೆ ಬರ್ತೈತೆ. ಎಲ್ಲರಿಗೂ ಗುಡ್ ನೈಟ್, ಶುಭರಾತ್ರಿ.
ಬನ್ನಿ ಬನ್ನಿ ಜನರೇ.
ಬನ್ನಿ ಬನ್ನಿ ಗೈಸ್. ಮಲ್ಕೊಳ್ಳೋಣ ಅನ್ಕೊಂತ ಇದೀನಿ, ಬಟ್ ನಿದ್ದೆನೆ ಬರ್ತಾ ಇಲ್ಲ. ರೋಡ್ ಆ ತರ ಇದೆ. ಏನು ಅಂತ ಅಂದ್ರೆ ಫುಲ್ ಫಾರೆಸ್ಟ್ ರೋಡು. ಭಯ ಭಯ ಆಗ್ತೈತೆ, ಎಲ್ಲಿ ರಾಬ್ರಿ ಮಾಡೋರು ಇರ್ತಾರೋ, ರಾಬರ್ಸ್ ಇರ್ತಾರೋ ಅಂತ ಅನ್ಬಿಟ್ಟು. ಒಂದ್ 5 ನಿಮಿಷ ಕಣ್ಣು ಮುಚ್ತೀನಿ, ಮತ್ತೆ ಕಣ್ಬಿಡ್ತೀನಿ, 5 ನಿಮಿಷ ಕಣ್ಣು ಮುಚ್ತೀನಿ, ಕಣ್ಬಿಡ್ತೀನಿ. ಲಿಟ್ರಲಿ ನಿದ್ದೆ ಅಂತೂ ಬರ್ತಾ ಇಲ್ಲ. ಅದಕ್ಕೇನೆ ಏನೋ ಚಕ್ರಧರ ಏನೋ ಮಾತಾಡ್ಬೇಕು ಅಂತ ಅದಕ್ಕೇನೆ ಲಾಕ್ ಸ್ಟಾರ್ಟ್ ಮಾಡಿದೆ.
ಏ ಏನಿಲ್ಲ,
ಅವಾಗ್ಲಿಂದ ಮಲ್ಕೊಂಡೇ ಇದ್ದಾನೆ ಈಗ, ಸುಮ್ಮನೆ ಕತೆ
ಇಂಥದ್ದು ಇಲ್ಲ, ನೀನ್ ರಾಬ್ರಿ ಮಾಡೋರು ಅಂದಲ್ಲ, ಅವ್ರೇನಾದ್ರೂ ನೋಡ್ಬಿಟ್ರೆ ನಿನ್ನ ಅವ್ರನ್ನೇ ನೀನ್ ರಾಬ್ರಿ ಮಾಡ್ತೀಯ ಅನ್ನೋ ತರ ಇರುತ್ತೆ.
ಬರ್ತಾ ಇಲ್ಲ.
ಅಯ್ಯ ಅಲ್ಲಿ ನೋಡಯ್ಯ, ಅಲ್ಲಿ ನೋಡಯ್ಯ,
ಸೊ ಯಾ, ಟೈಗರ್ಸ್ ಇದೆಯಂತಪ್ಪ.
ಟೈಗರ್ ಝೋನ್ ಅಂತ ಇದು, ನೋಡೋಣ ಬನ್ನಿ.
ಅರಣ್ಯ ಇಲಾಖೆ
ಕಾರಲ್ಲೇ ಒಂದ್ ಟೈಗರ್ ಇದೆ ಅಂದ್ಮೇಲೆ
ಟೈಗರ್ ನಾನಂತ ಹೇಳಿದ ಅವಾಗ್ಲೇ.
ಯಾರದು?
ನನ್ ಮುಂದೆ ಇನ್ಯಾವ ಟೈಗರ್ ಅಂತೀರಾ?
ಅಡ್ಡ ಹೊಡೆದ್ಬಿಡ್ತೀನಿ ನೆಕ್ಸ್ಟ್ ಗಾಡಿ ಈ ತರ ಬಂದ್ರೆ.
ಎಲ್ಲಾ ಕ್ಯಾಟ್ಗೂನು
ಹತ್ತಿಸ್ಕೊಂಡು ಹೋಯ್ತಾನೆ. ಗೈಸ್ ಏನ್ ಗೊತ್ತಾ ಗೈಸ್, ಇಲ್ಲಿ ಬರ್ತಿರೋರೆಲ್ಲ ಲೈಟ್ ಫುಲ್ಲು ಹೆಂಗ್ ಹಾಕೊಂಡ್ ಬರ್ತಾವ್ರೆ ಅಂದ್ರೆ ನಮಗೆ ನೆಕ್ಸ್ಟ್ ರೋಡೇ ಕಾಣಿಸ್ತಾ ಇಲ್ಲ, ಆ ತರ ಲೈಟ್ ಹಾಕೊಂಡ್ ಬರ್ತಾ ಇದಾರೆ. ಒಂಚೂರು ಕಾಮನ್ ಸೆನ್ಸ್ ಇಲ್ಲ.
ನಾವು ಅನ್ಕೊಂಡಿದೀವಿ ಈ ಗಾಡಿಗೆ ಒಂದು 25 ಲೈಟ್ ಹಾಕ್ಸ್ಬಿಡೋಣ ಮೇಲ್ಗಡೆ ಅಂತ.
ದಡ್ ಬಟ್ಟೆ ತಗೋ
ಹಿಂದೆಗಡೆ ಡಿಕ್ಕಿಲಿ ಒಂದು ಜನರೇಟರ್ ಇಟ್ಬಿಟ್ಟು ಮೇಲ್ಗಡೆ ಫೋಕಸ್ ಲೈಟೇ ಬಿಟ್ಬಿಡೋಣ ಅನ್ಕೊಂಡಿದೀವಿ.
ಹಾಕ್ಸ್ಬೇಕು ಗೈಸ್, ಆ ತರ ನೋಡಿ ಸೀರೆ ಸೆಟ್ ಬಿಡ್ಬೇಕು ಅಂತ ಅನ್ಕೊಂಡಿದೀವಿ.
ಸೂರ್ಯನ್ಗೆ ಟಾರ್ಚ್ ಅನ್ನೋದ್ ಲಿಟ್ರಲ್ ಆಗಿ ಮಾಡಿ ತೋರ್ಸ್ಬಿಡೋಣ ಅಂತ.
ಅಲ್ಲ ಅಲ್ಲ, ಸೀರಿಯಲ್ ಸೆಟ್ ಬಿಡ್ಸೋಣ ಅಂತ ಅನ್ಕೊಂಡಿದೀವಿ. ಏನಂತ ಹೇಳ್ತೀರಾ ಹೇಳಿ ಗೈಸ್ ನೀವು?
ಒಂದ್ ಲೈಟ್ ಬರುತ್ತೇನೆ, ಅದು ಯಾವ ಕಡೆ ಬೇಕಂದ್ರೆ ಆ ಕಡೆ ತಿರುಗಿಸ್ಬೋದು. ಬಂದವ್ರಿಗೆಲ್ಲ ಮಕ್ಕೆ ಹೊಡಿಬೇಕಂಗೆ.
ಗೈಸ್ ವಯನಾಡ್ಗೆ ಇನ್ನೂ 2 ಅವರ್ 26 ನಿಮಿಷ ಜರ್ನಿ ಇದೆ.
ಸೊ
ಇಲ್ಲಿ ನೋಡಿದ್ರೆ ಒಂದು 2,500 ಹಂಪಿದೆ.
ಆರಾಮಾಗಿ ಒಂದು 2,500 ಹಂಪಿದೆ. ಯಾವ ರೋಡೆಲ್ಲ ಬಂದ್ಬಿಟ್ಟಿದೀವಿ ಗೊತ್ತಾಗ್ತಲ್ಲ, ರೋಡ್ ಚೆನ್ನಾಗಿಲ್ಲ. ಒಂದ್ ಸ್ವಲ್ಪ ದೂರ ಚೆನ್ನಾಗಿದೆ, ಒಂದ್ ಸ್ವಲ್ಪ ದೂರ ಕಿತ್ತೋಗಿದೆ. ಪರವಾಗಿಲ್ಲ, ಹೋಗ್ತಾ ಇದೀವಿ. ಬಟ್ ಇನ್ನೂ 3 ಅವರ್ ಆಗುತ್ತೆ ಅನ್ಕೊಳ್ಳಿ ಹೋಗೋಷ್ಟೊತ್ತಿಗೆ. ಬನ್ನಿ ವಯನಾಡಿಗೆ ಹೋಗ್ತಾ ಹೋಗ್ತಾ ಇನ್ನೂ ಏನೇನ್ ಸಿಗುತ್ತೆ ನೋಡಿ. ಫುಲ್ಲು ಅಲರ್ಟಿಂಗ್ ಝೋನ್ ಹಾಕ್ಬಿಟ್ಟವ್ರೆ. ಆನೆ ಅಲ್ಲೊಂದ್ ಸಿಕ್ತು, ಇಲ್ಲಿ ಒಂದ್ ಆನೆ ಮತ್ತೆ ಆನೆ ಮರಿ ಇದೆ. ಲಿಟ್ರಲಿ ಏನು ಕಾಣಿಸ್ತಾನೆ ಇಲ್ಲ, ಆ ತರ ಆಗೋಗ್ಬಿಟ್ಟಿದೆ. ಒಂದ್ ಎರಡ್ ಕಡೆ ಹಳ್ಳಕ್ ಬಿಡ್ತು ಕಾರು. ಯಪ್ಪ ಫುಲ್ಲು ಫಾಗ್, ನಮ್ಗೆ ನಿಜ ಏನೋ ಕಾಣಿಸ್ತಾ ಇಲ್ಲ ನೋಡಿ. ವಿಡಿಯೋದಲ್ಲಿ ಒಂಥರ ಕಾಣಿಸ್ತಾ ಇದೆ, ಬಟ್ ನಮ್ಗೆ ಏನು ಕಾಣಿಸ್ತಾ ಇಲ್ಲ ಇಲ್ಲಿ. ಅಯ್ಯೋ ಕಣ್ಣಲ್ಲಂತೂ ಏನು ಕಾಣಿಸ್ತಿಲ್ಲ ಅಪ್ಪ, ಇಲ್ಲೂ ಏನು ಕಾಣಿಸ್ತಾ ಇಲ್ಲ.
ಕಣ್ಣಲ್ಲಂತೂ ಏನು ಕಾಣಿಸ್ತಿಲ್ಲ.
ಬಟ್ ನೋಡಿ, ಬಟ್ ಬೆಳಗ್ಗೆ ಟೈಮ್ ಈ ತರ ಇರ್ತಿದ್ರೆ ನಿಮ್ಗೆ ಒಳ್ಳೆ ವ್ಯೂ ನೋಡ್ಬೋದಿತ್ತು. ಬರ್ಬೇಕಾದ್ರೆ ನೋಡೋಣ ಬನ್ನಿ ಗೈಸ್, ತಲೆ ಯಾಕೆ ಕೆಡ್ಸ್ಕೊಂತೀರಾ ಗೈಸ್. ನೋಡಿ ಗೈಸ್, ಕೇರಳದ ಏರಿಯಾ, ಊರು ಏನಂತಾರೆ, ಸಿಟಿ, ಕೇರಳದ ಸಿಟಿ ಗೈಸ್.
ಏನೋ ನಿಂತವನೆ ಅಂತ ತೋರ್ಸಲ್ಲ ಕಟೌಟು.
ಫಸ್ಟ್ ಟೈಮ್ ಬೇರೆ ಸ್ಟೇಟ್ ಒಳಗೆ ಬಂದಿರೋದು ನಾನು.
ಯಾಕೆ ಗೋವಾಗೆ ಯಾವಾಗ ಹೋಗಿಲ್ವಾ?
ಯಾವ ಗೋವಾಗ್ ಹೋಗಿಲ್ಲ, ಎಲ್ಲ ಹೋಗಿಲ್ಲ,
ಸ್ಟೇಟಿಂದ ಆಚೆನೇ ಹೋಗಿಲ್ಲ ನೀನು ಯಾವತ್ತೂ?
ಸ್ಟೇಟ್ ಇಂದ ಆಚೆನೇ ಹೋಗಿಲ್ಲ ನಾನು. ಸ್ಟೇಟಲ್ಲೇ ಓಡಾಡ, ನಾನು ಚಿಕ್ಕಮಂಗ್ಳೂರ್ ಬಿಟ್ಟಿನ ಎಲ್ಲೂ ಹೋಗಿಲ್ಲ. ಬರೀ ಚಿಕ್ಕಮಂಗ್ಳೂರ್ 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 ಹೋಗಿದ ಪ್ಲೇಸ್ಗೆ ಹೋಗ್ತಾ ಇದ್ವಿ.
AC off ಮಾಡೋಣ.
ಹೋಗಿತ್ತಲ್ಲ.
ಮತ್ತೇನಿಗೆ ಹೀಟ್ ಬರ್ತೈತೆ?
ಬಿಸಿ ಮಾಡಿದ್ವಲ್ಲ.
ಗೈಸ್, ವಯನಾಡಲ್ಲಿ ಒಂದು ಅಪ್ಪ, ಒಂದು ಸನ್ಶೈನ್ ವ್ಯಾಲಿ ಅಂತ ಒಂದು ಪ್ಲೇಸಿಗೆ ಬಂದ್ವಿ. ಇಲ್ಲಿ ಬಂದರೆ ನಮ್ಮ ಕಾರು ಅಲೋ ಇಲ್ವಂತೆ. ಅವರು ಪಬ್ಲಿಕ್ ಕಾರ್ಗಳೆಲ್ಲ ಅಲೋ ಇಲ್ವಂತೆ. ಅವ್ರದ್ದೇ ಜೀಪ್ ಇದೆ, ಜೀಪಲ್ಲೇ ಹೋಗ್ಬೇಕಂತೆ.
View point
finally ಈ ಜೀಪ್ ಆಗಿ ಓಕೆ ಆಗಿದೆ. ಈ ಜೀಪಲ್ಲಿ ಇವಾಗ ನಾವು ವ್ಯೂ ಪಾಯಿಂಟ್ ಹತ್ರ ಹೋಗ್ತೀವಿ. ಎಷ್ಟೊತ್ತು ಬೇಕು ಹೋಗಕ್ಕೆ ಬೈ?
कितना देर लगेगा ऊपर जाने में?
ಟೈಮ್
अभी 2.5 किलोमीटर दूर है जीप का।
ಎಷ್ಟು?
टाइम कितना लगेगा?
ಟೈಮ್ ಕಿತ್ನಾ?
10 मिनट के अंदर आपको।
10 मिनट।
10 मिनट में चाहिए।
ಎಷ್ಟು?
15 ನಿಮಿಷ.
15 ನಿಮಿಷ ಅಣ್ಣ. ಹಂಗಾದ್ರೆ ಹೋಗ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಬಿಟ್ಕೊಂಡು ಹೋಗೋಣ.
ಈಗ ಮತ್ತೆ ಮಲಿಕಂತೀಯ?
ಅದು ಮಲ್ಕೊಳೋದಲ್ಲ.
ಮತ್ತೆ ಎಷ್ಟೊತ್ವರ್ಗ್ ಬೇಕಾದ್ರೆ ಇರ್ಬೋದಂತ ನಿನ್ ಮೇಲೆ.
ಇವರು
ಇವ್ರು ವಾಪಸ್ ಬಂದ್ಬಿಡ್ತಾರೆ.
ಆಮೇಲೆ?
ಫೋನ್ ಹಾಕೋದು, ಫೋನ್ ಹಾಕಿದಾಗ ವಾಪಸ್ ಬರ್ತಾರೆ.
ಓಕೆ ಗೈಸ್, ಒಟ್ಟು ಈ ವೆಹಿಕಲಲ್ಲಿ ಇವಾಗ ಮೇಲ್ಗಡೆ ಹೋಗ್ಬೇಕು. ನಮ್ಮ ಕಾರಲ್ಲಿ ಅಲೋ ಇಲ್ಲ. ಬನ್ನಿ, ಹೋಗಿ ಬರೋಣ. ವಿಡಿಯೋ ಮಾಡ್ಕೋಬೇಕು, ನಾನು ಮುಂದೆಗಡೆ ಕೂತ್ಕೋತೀನಿ. ವಿಡಿಯೋ ಹಂಗೆ ಜರ್ಗು.
हमें लोकल
ಗೈಸ್ ನೋಡಿ ಗೈಸ್, ರೋಡ್ ಯಾವ ತರ ಇದೆ ಅಂದ್ರೆ ಅದಕ್ಕೆ ನಮ್ ಕಾರ್ ಬಿಡ್ಲಿಲ್ಲ ಅನ್ಸುತ್ತೆ. ನಾವ್ ಬೈಕ್ ಕೊಂಡ್ವಿ ಅಲ್ಲಿ ಕೆಳಗಡೆ, ಏನಕ್ಕೆ ಬಿಡಲ್ಲ ಗಾಡಿನ ಹಂಗೆ ಹಿಂಗೆ ಅಂತ. ಇಲ್ಲಿ ನೋಡ್ರಿ ಗಾಡಿ ಹೆಂಗಿದೆ ಅಂತ ಅಂದ್ಬಿಟ್ಟು ರೋಡು. ಯಪ್ಪ ಯಪ್ಪ ಯಪ್ಪ,
ಮುದುಗಿದ್ರು ನೀವು.
ಹೆಂಗ್ ಹೋಗ್ತದೆ ಒಂದು ಚೂರು ಟಚ್ ಆಗ್ದಂಗೆ ಗಾಡಿ ನೋಡ್ರಿ. ಈಗ ಅದು ಮಸ್ತಾಗಿದೆ ಜೀಪು. ಯಪ್ಪ.
इधर नहीं आएगा, नीचे टच होता है ना।
कार भी ऐसा प्रॉब्लम है, साइलेंसर ग्राउंड भी
ಟಚ್ ಹಾಕಿ ಇತ್ಕೊಂಡು ಹೋಗಿರತ್ತೆ ನಮ್ ಗಾಡಿದು.
ये ऊंचा है बहुत।
हमारा गाड़ी भी है ना वो।
ಗೈಸ್, ಜೀಪ್ ಅಣ್ಣ ಇಲ್ಲಿ ಬಿಟ್ಟೋದ್ರು. ಇಲ್ಲಿಂದ ಒಂದು ಎಷ್ಟು ಕಿಲೋಮೀಟರ್ ಐತೆ ಅಂತ ಹೇಳಿದ್ರು?
ಅರ್ಧ ಕಿಲೋಮೀಟರ್.
ಒಂದು ಅರ್ಧ ಕಿಲೋಮೀಟರ್ ಇದೆಯಂತೆ, ನಡ್ಕೊಂಡು ಹೋಗ್ಬೇಕು.
ಅರ್ಧ ಕಿಲ್ಲರ್ ಐತೆ.
ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗೋಣ ಬನ್ನಿ. ಚೆನ್ನಾಗಿದೆ, ಜೀಪ್ ರೇಟ್ ಚೆನ್ನಾಗಿತ್ತು.
ಯಪ್ಪ, ಮುಂದಕ್ಕೆ ಬಿಡಪ್ಪ.
ಅಂಥ ರೋಡಲ್ಲಿ ನಮ್ಮ ಕಾರ ಇದ್ರೆ ನಿಜವಾಗ್ಲೂ ಬರ್ತಾ ಇರ್ಲಿಲ್ಲ.
ಕಾರ್ ತಗೊಂಡ್ ಮುಂದಕ್ಕೆ ಬಂದ್ಬಿಡ್ಬೇಕಿತ್ತು. ಅವ್ನು ನಮ್ಮ ಹಿಂದಕ್ಕೂ ಹೋಗಂಗೂ ಇಲ್ಲ, ಬಿಡಂಗೂ ಇಲ್ಲ.
ಹಾಂ.
ಇಲ್ಲಿ ನೋಡು.
ಗೈಸ್, ಈ ನಾಯಿನೇ ನಮಗೆ ರೂಟ್ ತೋರಿಸಿದ್ ಮೇಲ್ಗಡೆ ಬರೋಕ್ಕೆ.
ದಾರಿ ಗೊತ್ತಾಗ್ತಿರ್ಲಿಲ್ಲ ಮೇಲ್ ಬರಕ್ಕೆ.
ಈ ನಾಯಿನೇ ನಮ್ಮನ್ನು ಕರ್ಕೊಂಬಂದಿದ್ದು. ಸೀರಿಯಸ್ ಆಗಿ ಸಕ್ಕತ್ತಾಗಿ ಕಾಣಿಸ್ತಿದೆ. ಇನ್ನೊಂದು ಸ್ವಲ್ಪ ಬೆಳಗ್ಗೆ ಆಗಲಿ. ಅದಾದ ಒಂದು ಅಂಗಡಿ ಇದೆ ನೋಡಿ, ಮಸ್ತಾಗಿದೆ. ಇನ್ನು ಸ್ವಲ್ಪ ಸೂರ್ಯ ಬರ್ತಾ ಇದ್ದಾನೆ ಈ ಕಡೆ. ಆ ಕಡೆ ಹೋಗಿ ಆಮೇಲೆ ವೀಡಿಯೋ ಮಾಡ್ತೀನಿ. ಬಟ್ ಈ ಕಡೆ ಪ್ಲೇಸು ಮಾತ್ರ ಸಖತ್ತಾಗಿದೆ.
ಮಚ್ಚ ಮಗ, ನನ್ನೊಂದು ವಿಡಿಯೋ ಅಲ್ಲಿ ಹಂಗೆ ಫೋಟೋ.
ಎಷ್ಟು ನೋಡಿ ಗೈಸ್, ಎಷ್ಟು ಮಸ್ತಾಗಿದೆ ಅಂತ ಅಂದರೆ ಒಳ್ಳೆ ವ್ಯೂ ಪಾಯಿಂಟಿಗೆ ಬಂದಿದ್ದೀವಿ. ನನ್ನ ಫೋನು ಎಂತೆಂಥ ಒಳ್ಳೆ ಟೈಮಲ್ಲಿ ಕೈ ಕೊಡುತ್ತೆ ಅಂತ ಅಂದರೆ, ಇವಾಗ ಇಂಥ ಜಾಗಕ್ಕೆ ಬಂದಿದ್ದೀವಿ ನಾವು. ಮೂರು ಜನ ಹತ್ರನೂ ಒಬ್ರ ಹತ್ರನೂ ಚಾರ್ಜ್ ಇಲ್ಲ. ನನ್ನ ಮೊಬೈಲಲ್ಲಿ 3% ಚಾರ್ಜ್ ಇದೆ. ಏನು ಮಾಡೋದು ಅಂತಲೇ ಅಲ್ಲಿಂದ ಇಲ್ಲಿವರೆಗೂ ಲಾಗ್ ಮಾಡ್ಕೊಂಡು ಲಾಗ್ ಮಾಡೋಕ್ಕೋಸ್ಕರನೇ ಬಂದಿದ್ದೀವಿ. ಬಟ್ ಇಲ್ಲಿ ನೋಡಿದ್ರೆ ಈ ಥರ ಆಗೋಗ್ಬಿಟ್ಟಿದೆ. ಬಟ್ ನೋಡಿದ್ರೆ ಮಾತ್ರ ಕ್ರೇಜಿ. ಸ್ವಿಚ್ ಆಫೇ ಆಗೋಯ್ತು. ಬಟ್ ಈ ವ್ಯೂ ನೋಡಿಕೊಂಡು ಒಂದು ಒಳ್ಳೆ ಕಾಫಿ ಕುಡಿತಾ ಇದ್ದೀವಿ. ಮಸ್ತಾಗಿದೆ ಇದು. ನನ್ನ ಫೋನ್ ಸ್ವಿಚ್ ಆಫ್, ಬೇರೆ ಮೊಬೈಲಿಂದ ವೀಡಿಯೋ ಮಾಡ್ತಾ ಇರೋದು. ಕ್ಲಾರಿಟಿ ಸಖತ್ತಾಗಿದೆ. ಗೈಸ್, ಮೇಲ್ಗಡೆ ಎಲ್ಲ ಸನ್ರೈಸ್ ನೋಡಿಕೊಂಡು ಇವಾಗ ಹೊರಟಿದ್ದೀವಿ ಇಲ್ಲಿಂದ. ಬಟ್ ಪ್ಲೇಸ್ ಮಾತ್ರ ಮಸ್ತಾಗಿತ್ತು. ಏನೋ ನನ್ನ ಪ್ಲೇಸ್ ಹೆಸರು ಇನ್ನೊಂದ್ಸಲ ಹೇಳು.
ಕುರುಂಬಲ ಕೊಟ್ಟ.
ಕುರುಂಬಲ ಕೊಟ್ಟ ಅಂತ ಅಂದ್ಬಿಟ್ಟು.
ಆ ಕಡೆ ಹೋಗಿ ನೋಡೋಣ, ಆ ಕಡೆನೂ ಇರುತ್ತೆ.
ಏನು?
ಏನಾದ್ರು.
ಮುಂದೆ ಹೋಗೋಣ ನಡೀರೋಣ. ಒಂದು ಫಾಲ್ಸ್ ಇದೆಯಲ್ಲ, ಫಾಲ್ಸ್ ಹತ್ರ ಹೋಗೋಣ.
ಫಾಲ್ಸ್ ಈ ಕಡೆನಾ ಆ ಕಡೆನಾ ಅಂತ ನಿಂಗೆ ಹೆಂಗ್ ಗೊತ್ತು?
ಅಲ್ಲಿ ಫಸ್ಟ್ ಅಲ್ಲಿ ಹೋಗೋಣ. ಅಲ್ಲಿ ಮುಂದೆ ಇವಾಗ ಹೋಟೆಲ್ಸ್ಗಳೆಲ್ಲ ಇರೋದು ಮುಂದೆ ಅಲ್ವಾ? ಅಲ್ಲಿ
ಆ ಕಡೆನೂ ಇರುತ್ತಲ್ಲ ಗುರು ಹೋಟ್ಲು ಅಂತ.
ಆ ಕಡೆ ನಾವು ಇರ್ಲಿಲ್ಲ ಅಂದ್ರೆ
ಗೈಸ್.
ಏನಕ್ಕೆ?